ಕಾರ್ಗಿಲ್ ಮುಂತಾದ ಹೈ ಆಲ್ಟಿಟ್ಯೂಡ್ ಅಂದರೆ ಹಿಮಾಲಯದಲ್ಲಿ ವರ್ಕ್ ಮಾಡುವ ಸೈನಿಕರಿಗೆ ಎದೆಯಲ್ಲಿ ನೀರು ತುಂಬುವಂಥ ಒಂದು ಒಂದು ಸಮಸ್ಯೆ ಬರುತ್ತೆ. High Altitude pulmonary oedema ಅಂತ ಕರಿತೀವಿ.
okay. ಹ್ಮ್ ಹ್ಮ್ ಹ್ಮ್.
ಸೊ ಈ ಪಲ್ಮೊನರಿ ಎಡಿಮಾಕ್ಕೆ ನಾವು ಮದ್ದಿನ ಅಂಶ ಇರುವಂಥ ಒಂದು ಟೊಮ್ಯಾಟೊವನ್ನು ಡೆವಲಪ್ ಮಾಡುವಂಥ ಒಂದು ಪ್ರಾಜೆಕ್ಟಲ್ಲಿ ನಾನಿದ್ದೆ.
ಓಕೆ, ಹೇಗೆ?
ಅಬ್ದುಲ್ ಕಲಾಮನವರ ಟೀಮಲ್ಲಿ ನಾನಿದ್ದೆ.
ಓಕೆ.
ಅವರ ವಿಷನ್ ಏನಿತ್ತು ಅಂದರೆ, ಭಾರತದಲ್ಲಿ ಇರುವ ಒಂದೊಂದು ಕಾಯಿಲೆಗಳಿಗೂ ಒಂದೊಂದು ಕಾಯಿಲೆಗಳು ಏನು, ಯಾವುದೆಲ್ಲ ಕಾಯಿಲೆಗಳಿಗೆ ಇನ್ನೂ ಟ್ರೀಟ್ಮೆಂಟ್ ಬಂದಿಲ್ವೋ ಅದನ್ನೆಲ್ಲ ಮೆಡಿಸಿನ್ ಡೆವಲಪ್ ಮಾಡಬೇಕು, ಅದಕ್ಕೆಲ್ಲ ಟ್ರೀಟ್ಮೆಂಟ್ಗಳು ಡೆವಲಪ್ ಮಾಡಬೇಕು ಅನ್ನೋದು ಅವರದ್ದು ಒಂದು ಕನಸು.
ಹ್ಮ್ ಹ್ಮ್ ಹ್ಮ್. ಓಕೆ.
ಈಗ I T ಅಂದರೆ ಒಂಥರ ಒಂದು ಸೆಟ್ ಆಫ್ ಕಾಯಿಲೆಗಳಿದೆ.
ಹ್ಮ್.
ಬ್ಯಾಂಕಿನ ಸೆಕ್ಟ್ರಲ್ಲಿರುವವರಿಗೆ ಒಂದು ಇದೆ, ಬೇಕರಿ.
ಅದು ಪ್ಯಾಕೇಜ್ ಸರ್?
ಇನ್ನು ಉದ್ವರ್ತನಂ ಕಫಹರಂ ಅಂತ ಇದೆ. ಕಫದೋಷ ಜಾಸ್ತಿ ಆದರೆ ಒಬಿಸಿಟಿ ಬರೋದು, ಬೊಜ್ಜು ಬರೋದು, ಅದರಿಂದ ಮಂಡಿ ನೋವು ಬರೋದು, ಸೊಂಟ ನೋವು ಬರೋದು, ಇದರೆಲ್ಲ ಸಮಸ್ಯೆಗಳು ಬರುತ್ತೆ. ಸೊ ಆ ಥರ ಇರುವವರಿಗೆ ನಾವು ಪೌಡರ್ ಮಸಾಜ್, ಅವರು ಪ್ರೆಸಿಡೆಂಟ್ ಆಗಿರುವ ಟೈಮಲ್ಲಿ ಅವರ ಅಂಡರಲ್ಲಿ ಮುಂಚೆ first D R D O ಇತ್ತು. ಸೊ ಅದರಲ್ಲಿ ಒಂದು ಪ್ರಾಜೆಕ್ಟಲ್ಲಿ ನಾನೊಂದು ಸಣ್ಣ ಒಂದು ರಿಸರ್ಚರ್ ಆಗಿ ನಾನು ವರ್ಕ್ ಮಾಡಿರೋದು. ಬಟ್ ಆದರೂ ಕೂಡ ಅವರು ಒಬ್ಬೊಬ್ಬರಿಗೂ ಇಂಡಿವಿಜುವಲ್ ಕೇರ್ ಕೊಟ್ಟು ಅವರು ಮಾಡ್ತಾರೆ. ಒಬ್ಬರು ಯುವಕ ಶುಗರ್ ಜಾಸ್ತಿ ಆಗಿಬಿಟ್ಟು ಅವರನ್ನು ಸ್ಟ್ರೆಚರಲ್ಲಿ ಕರ್ಕೊಂಡು ಬಂದಿದ್ದಾರೆ.
ಹ್ಮ್. ಓಕೆ.
ಅವರು ಬರುವಾಗಲೇ ಹೇಳಿರೋದು, ಸರ್ ನೀವು ಇಲ್ಲಿ ಬಂದರೆ ಸ್ಟ್ರೆಚರಲ್ಲಿ ಬರುವವರನ್ನು ವಾಕಿಂಗ್ ಮಾಡಿ ಕಳಿಸ್ತೀರಂತೆ, ಆ ನಂಬಿಕೆಯಿಂದ ನಾವು ಬಂದಿದ್ದೀವಿ ಅಂತ.
ಓಕೆ.
ನಾನು ಹೇಳಿದೆ, ನಿಮ್ಮ ನಂಬಿಕೆ ನಿಮ್ಗೆ ಕಾಪಾಡಲಿ, ನಮ್ಮ ಸೇವೆ ಅಂತೂ ನಾವು ಮಾಡಿಯೇ ಮಾಡ್ತೀವಿ. ಯುಕ್ತಾಹಾರ ವಿಹಾರಸ್ಯ ಅಂತ ಒಂದು ರೂಲ್ ಇದೆ.
ಹ್ಮ್ ಹ್ಮ್.
ನಮ್ಮ ಲೈಫ್ ಸ್ಟೈಲ್ ನಾವು ಕರೆಕ್ಟಾಗಿ ಇಟ್ಕೊಂಡಿದ್ರೆ ಫಿಫ್ಟಿ ಪರ್ಸೆಂಟೇಜು ಕಾಯಿಲೆಗಳು ಬರಲ್ಲ, ಬಂದದು ಹೋಗುತ್ತೆ. ಸುಖಾರ್ಥ ಸರ್ವಭೂತಾನಾಂ ಮತಾ ಸರ್ವಾ ಪ್ರವೃತ್ತಯಃ ಸುಖಂ ಚ ನ ವಿನಾ ಧರ್ಮಃ ತಸ್ಮಾತ್ ಧರ್ಮಪರೋ ಭವೇತ್.
ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಂಗಳೂರಿನಲ್ಲಿರುವಂಥ ಯಶವಂತಪುರ ಸ್ಯಾಂಡಲ್ ಫ್ಯಾಕ್ಟ್ರಿ ಪಕ್ಕನೇ ಇರುವಂತಹ ತಕ್ಷಣ ಆಯುರ್ವೇದಿಕ್ ಆಸ್ಪತ್ರೆಗೆ ಬಂದಿದ್ದೀನಿ. ಒಂದಷ್ಟು ಆರೋಗ್ಯಯುಕ್ತ ಮಾಹಿತಿಗಳನ್ನ ಕೊಡೋಣ ಅಂತ ಹೇಳಿ. ಎಲ್ಲ ಇಂಗ್ಲೀಷ್ ಮೆಡಿಸಿನ್ ಬಿಟ್ಟು ಇವಾಗ ಆಯುರ್ವೇದಿಕ್ ಕಡೆ ಒಲವು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ Dr Ashakiran ಅಂತ ಹೇಳಿ ಇವರು ಅಬ್ದುಲ್ ಕಲಾಂ ಟೀಮಲ್ಲಿ ಸೈಂಟಿಸ್ಟ್ ಆಗಿ ವರ್ಕ್ ಮಾಡಿದವರು. ಇಂಡಿಯನ್ ಆರ್ಮಿ ಅವ್ರಿಗೆ ಕೆಲಸ ಮಾಡಿದವ್ರಿಗೆ ಯಾವ ರೀತಿ ಫುಡ್ ಕೊಡಬೇಕು ಅಂತ ರಿಸರ್ಚ್ ಮಾಡಿ ಆ ರೀತಿಯಾಗಿ ಆಹಾರಗಳನ್ನ ತಯಾರು ಮಾಡಿದಂಥವ್ರು ಇಲ್ಲಿ ಬಂದು ಬೆಂಗಳೂರಲ್ಲಿ ಒಂದು ತಕ್ಷಣ ಆಯುರ್ವೇದಿಕ್ ಆಸ್ಪತ್ರೆನ ಓಪನ್ ಮಾಡಿದ್ದಾರೆ. Dr Ashakiran ಅವ್ರನ್ನ ಮಾತಾಡ್ಸೋದ್ ಜೊತೆಗೆ ಇಲ್ಲಿ ಯಾವೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವೆಲ್ಲ ಸಮಸ್ಯೆಗಳಿರುವಂಥ ಪೇಷಂಟ್ಗಳು ಇಲ್ಲಿ ಬರ್ತಾರೆ, ಆಯುರ್ವೇದಿಕ್ ಚಿಕಿತ್ಸೆ ಅಂದ್ರೆ ಹೇಗಿರುತ್ತೆ ಇಲ್ಲಿ ಅನ್ನೋ ಸವಿವರವನ್ನ ಈ ಕಂಪ್ಲೀಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಜೊತೆ ಇವತ್ತು Dr Ashakiran ಅವರಿದ್ದಾರೆ. ಸರ್ ನಮಸ್ಕಾರ. ಎನಿವೇ ಕಂಗ್ರ್ಯಾಚುಲೇಷನ್ ಸರ್. ನನಗೆ ನಿಮ್ಮ ಬಗ್ಗೆ ಕೇಳಿ ತುಂಬ ಖುಷಿ ಆಯಿತು. ಯಾಕೆಂದರೆ ನೀವು ಬೇಸಿಕಲಿ ಸೈಂಟಿಸ್ಟ್ ಆಗಿ ಅಬ್ದುಲ್ ಕಲಾಂ ಅವ್ರ ಜೊತೆ ಕೆಲಸ ಮಾಡಿಕೊಂಡು ಇಲ್ಲಿ ಬೆಂಗಳೂರಂಥ ಮಹಾನಗರದಲ್ಲಿ ಈ ರೀತಿಯಾದಂಥ ಒಂದು ಆಯುರ್ವೇದಿಕ್ ಕಾನ್ಸೆಪ್ಟಲ್ಲಿ ತಕ್ಷಣ ಆಯುರ್ವೇದಿಕ್ ಆಸ್ಪತ್ರೆನ ಸ್ಥಾಪನೆ ಮಾಡಿದ್ರ. ಈ ಕಾನ್ಸೆಪ್ಟ್ ಬಂದಿದ್ದಾದ್ರೂ ಹೇಗೆ?
ರೋಗಿಗಳಿಗೆ ಎಲ್ಲಿ ಎಷ್ಟೋ ಫೆಸಿಲಿಟಿ ಇದ್ದರೂ ಕೂಡ ರೋಗ ಕಾಯಿಲೆ ಗುಣ ಆಗ್ತಾ ಇಲ್ಲ. ಅಷ್ಟು ಸಾವಿರಾರು ಮಂದಿಗಳನ್ನು ನಾವು ನೋಡಿದ್ದೀವಿ. ಅದು ಯಾಕೆ ಕಾರಣ, ಅದಕ್ಕೆ ಯಾವ ಥರ ಅವರಿಗೆ ಒಂದು ನಾವು ಸರ್ವಿಸ್ ಕೊಡ್ಬೋದು ಅನ್ನುವ ಯೋಚನೆಯಿಂದ ಬೇ ಆದಷ್ಟು ಬೇಗ ರೋಗವನ್ನು ಗುಣಮುಖ ಮಾಡುವಂಥ ಸಿಸ್ಟಮ್ ಡೆವಲಪ್ ಮಾಡಬೇಕು ಅಂತ ಒಂದು ಥಾಟ್ ಬಂತು. ಅದರಿಂದ ನಾವು ತಕ್ಷಣ ಅಂತ ಹಾಕಿ ತಕ್ಷಣ ಆಯುರ್ವೇದ ಅಂತ ಮಾಡಿರೋದು.
ಬೇಸಿಕಲಿ ಯಾವ ಊರು, ಎಲ್ಲಿಯವರು?
ನಾವು ನಮ್ಮ ಬೇಸಿಕಲಿ ಮಂಗಳೂರು, ಬಟ್ ನಾನು ಬೆಳೆದಿದ್ದೆಲ್ಲ ಕೇರಳದಲ್ಲಿ.
ಓಕೆ
ನಮ್ಮ ಫ್ಯಾಮಿಲಿ ಅವರೆಲ್ಲ ಎಲ್ಲ ದೇವಸ್ಥಾನ ಅರ್ಚಕರಾಗಿದ್ದರು, ಸಂಸ್ಕೃತ ಪಂಡಿತರಾಗಿದ್ದರು, ಬೇರೆ ಬೇರೆ ಶಾಸ್ತ್ರಗಳ ಪಂಡಿತರಾಗಿದ್ದರು.
ಓಕೆ
ನಾನು ಮತ್ತೆ ಸೈನ್ಸನ್ನ ಇದು ಕಲಿತು ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಸರ್, ಒಂದು ಶ್ಲೋಕದಿಂದ ಪ್ರಾರಂಭ ಮಾಡೋಣ ಈ ಸಂಚಿಕೆಯನ್ನ.
ಖಂಡಿತ. ಸುಖಾರ್ಥ ಸರ್ವಭೂತಾನಾಂ ಮತಾ ಸರ್ವಾ ಪ್ರವೃತ್ತಯಃ ಸುಖಂ ಚ ನ ವಿನಾ ಧರ್ಮಃ ತಸ್ಮಾತ್ ಧರ್ಮಪರೋ ಭವೇತ್ ಅಂತ.
ಅಂದ್ರೆ ಅದರ ಅರ್ಥ
ಅಂದರೆ ನಮಗೆಲ್ಲ ಸುಖ ಸುಖವಾಗಿರಬೇಕು ಅಂತ ಇದೆ. ಆ ಸುಖ ಎಲ್ಲಿಂದ ಬರುತ್ತೆ ಅಂದರೆ ಧರ್ಮದಿಂದ ಬರುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ನಾವು ಧರ್ಮಿಷ್ಠರಾಗಿ ಇರಬೇಕು, ಧರ್ಮವನ್ನು ಆಚರಣೆ ಮಾಡಬೇಕು. ಮಾಡ್ತಾ ಇದ್ದಾಗ ಸುಖ ತಾನೇ ಬರುತ್ತೆ. ಆ ಧರ್ಮ ಅಂತ ಹೇಳಿದಾಗ ನಮ್ಮ ಶರೀರ ಧರ್ಮ ಮುಖ್ಯವಾಗಿ ಆಯುರ್ವೇದ ಹೇಳುವುದು. ಟೈಮಿಗೆ ಆಹಾರ ತಗೊಳ್ಬೇಕು, ನಿದ್ದೆ ಮಾಡಬೇಕು, ರೆಸ್ಟ್ ಮಾಡಬೇಕು, ವಾ ವ್ಯಾಯಾಮ ಮಾಡಬೇಕು. ಈ ಥರದ್ದೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾಗ ಆರೋಗ್ಯ ತಾನಾಗಿ ಬರುತ್ತೆ, ಸೌಖ್ಯ ತಾನಾಗಿ ಬರುತ್ತೆ ಅಂತ.
ವೀಕ್ಷಕರೇ, ನಮ್ಮ ಕನ್ನಡಿಗರೇ ಕಟ್ಟಿದಂತ ಒಂದು ತಕ್ಷಣ ಆಯುರ್ವೇದಿಕ್ ಆಸ್ಪತ್ರೆ ಟೂರ್ ಇವತ್ತೇ ಇರುತ್ತೆ. ಸರ್, ನಿಮ್ಗೆ ಇಲ್ಲಿ ಬೆಂಗಳೂರಲ್ಲೇ ಸ್ಥಾಪನೆ ಮಾಡ್ಬೇಕಂತ ಯಾಕೆ ಅನ್ನಿಸ್ತು? ಯಾಕಂದ್ರೆ ನೀವು ಬೇಸಿಕಲಿ ಕೇರಳ ಅಂದ್ರೆ ಮತ್ತೆ ಮಂಗಳೂರು ಅಂತ ಹೇಳಿದ್ರಿ, ಅಲ್ಲೂ ಕೂಡ ನಿಮ್ಮ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ಬೋದಿತ್ತು.
ಹೌದು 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 <laughs> ಬೆ ಖಂಡಿತ.
ಬೆಂಗಳೂರಲ್ಲೇ ಯಾಕೆ ಮಾಡಿದ್ರಿ? ನೋಡ್ತಾ ನೋಡ್ತಾ ಮಾತಾಡೋಣ ಬನ್ನಿ.
ಬೆಂಗಳೂರಲ್ಲಿ ಯಾಕೆ ಅಂದರೆ ಬೆಂಗಳೂರಲ್ಲಿ ಇರುವವರೆಲ್ಲ ಕೆಲಸಕ್ಕೆ ಪ್ರಾಮುಖ್ಯ ಕೊಟ್ಟುಕೊಂಡು ಇಲ್ಲಿ ನಾವು ಇರೋದು. ನಮ್ಮ ಈಗ ಸಿಟಿಗಳಲ್ಲಿ ಏನಾಗುತ್ತೆ ಅಂದರೆ ನಮಗೆ ಯಾರಿಗೂ ಟೈಮ್ ಇಲ್ಲ, ನಮಗೆ ಆರೋಗ್ಯ ನೋಡ್ಲಿಕ್ಕೆ ಟೈಮ್ ಇಲ್ಲ, ಆಹಾರ ಮಾಡ್ಲಿಕ್ಕೆ ಟೈಮ್ ಇಲ್ಲ.
ಹ್ಮ್
ಸೊ ಆ ಥರ ಇದ್ದಾಗ ನಾವು ಆ ಥರ ಇರುವ ಜಾಗದಲ್ಲಿ ಬಂದರೆ ಎಲ್ಲರಿಗೂ ಅದು ಪ್ರಯೋಜನ ಆಗುತ್ತೆ. ಏಕೆಂದರೆ ಈಗ ನಾವು ಇಡೀ ಭಾರತದ್ದೇ ಒಂದು ಹೆಡ್ ಅಂತ ಒಂದು ಹೇಳ್ಬೋದು ನಮ್ಮ ಬೆಂಗಳೂರು ಅಂತ ಹೇಳಿದರೆ.
ಹ್ಮ್
ಕೆಂಪೇಗೌಡರು ಸ್ಥಾಪನೆ ಮಾಡಿದಂಥ ಐನೂರು ವರ್ಷ ಹಿನ್ನೆಲೆ ಇರುವಂಥ ಒಂದು ಒಂದು ನಮ್ಮ ಈ ಸಿಟಿ ಬೆಂಗಳೂರು ಅಂತ ಹೇಳೋದು.
ಹೌದು,
ಇವತ್ತು ನಾ ನಿನ್ನೆ ಬಂದದ್ದಲ್ಲ, ಅಷ್ಟು ಚರಿತ್ರೆ ಇತಿಹಾಸ ಇದೆ.
ಅಷ್ಟು ಚರಿತ್ರೆ ಇತಿಹಾಸ ಇದೆ.
ಯಾಕೆಂದರೆ ಅವರ ಆ ಒಂದು ಮುಂದಾಲೋಚನೆ ಇವಾಗಲೂ ಅಷ್ಟು ದೊಡ್ಡ ಆಗ್ತದೆ ಅಂದರೆ ನಮಗೆ ತುಂಬ ಹೆಮ್ಮೆ ಕೆಂಪೇಗೌಡರ ಬಗ್ಗೆ ನಮಗೆ ಇದೆ ಅಂತ. ಅದರಲ್ಲಿ ನಮಗೆ ಫೆಸಿಲಿಟೀಸ್ ನಾವು ಕೊಡಬೇಕು. ಇದು ನಾವು ಹೆಲ್ತಿನ ಫೆಸಿಲಿಟಿ ನಾವು ಕೊಡ್ತೀವಿ.
ಹ್ಮ್
ಸೊ ಯಾಕೆಂದರೆ ಇಲ್ಲಿ I T capital Bengaluru, ಬೇರೆ ಬೇರೆ ಬಿಸ್ನೆಸ್ಸಿನ ಕ್ಯಾಪಿಟಲು. ಸೊ ಎಲ್ಲ ಕ್ಯಾಟಗರಿ ಜನರು ಇಲ್ಲಿ ಇರ್ತಾರೆ.
ಹ್ಮ್
ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಈಗ I T ಅಂದರೆ ಒಂಥರ ಒಂದು ಸೆಟ್ ಆಫ್ ಕಾಯಿಲೆಗಳಿದೆ.
ಹ್ಮ್
ಬ್ಯಾಂಕಿನ ಸೆಕ್ಟ್ರಲ್ಲಿರುವವರಿಗೆ ಒಂದು ಇದಿದೆ.
ಅದು ಪ್ಯಾಕೇಜ್ ಸರ್.
ಬೇಕರಿ ಪ್ಯಾಕೇಜ್ ಏನಿಲ್ಲ. ಈಗ ಬೇಕರಿಯಲ್ಲಿ ಇರುವವರಿಗೆ ಬೇಕರಿ ನಡೆಸ್ತಾರಲ್ಲ, ಎಷ್ಟೋ ಸಾವಿರಾರು ಮಂದಿ ಬೇಕರಿ ನಡೆಸ್ತಾರೆ.
ಹ್ಮ್
ಅವರಿಗೆಲ್ಲ ವೆರಿಕೋಸ್ ವೇನ್ಸ್ ಅಂತ ಒಂದು ಸಮಸ್ಯೆ ಬರುತ್ತೆ. ಅಂದರೆ ಕಾಲಿನ ಕೆಳಗಡೆ ಬೇಗ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ನಿಂತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಅವರಿಗೆಲ್ಲ ತುಂಬ ಜನರಿಗೆ ನೋಡಿದ್ದೀನಿ ಈ ಇದು ವೆರಿಕೋಸ್ ವೇನ್ಸ್ ಅಂತ ಕಾಯಿಲೆ ಬರುತ್ತೆ.
ಹ್ಮ್ ಹ್ಮ್ ಶೂರ್.
ಈ ಟೀ ಟೀಚರ್ಸಿಗೆ ಟೀಚರ್ಸಿಗೆ ಚಾಕ್ ಪೌಡ್ರ್ ಇದೆಯಲ್ಲ, ಅದರಿಂದ ಆಸ್ತಮಾ, ಅಲರ್ಜಿ ಇದೆಲ್ಲ ಬರುತ್ತೆ ಅವರಿಗೆ, ಇದರಿಂದ ಸಮಸ್ಯೆ ಬರುತ್ತೆ.
ಓಕೆ.
ಕುತ್ತಿ ನೋವು ಬರುತ್ತೆ, ಈ ಸ್ಪಾಂಡಿಲೈಸಿಸ್ ಅಂತ ಟೀಚರ್ಸಿಗೆಲ್ಲ ಜಾಸ್ತಿ ಬರುತ್ತೆ, ಯಾಕೆಂದರೆ ಅವ್ರು ಹೀಗೇ ತಲೆ ಇಟ್ಕೊಂಡು ಇರ್ತಾರೆ.
ಓಕೆ.
ಸೊ ಈ ಥರ ಕಂಪ್ಯೂಟ್ರಲ್ಲಿ ನೋಡುವವರಿಗೆ ಕಣ್ಣಲ್ಲಿ ಕಣ್ಣು ನೀರೇ ಬರಲ್ಲ, ಈ ಥರ ಇದು ಬರುತ್ತೆ. ಡ್ರೈವ್ ಮಾಡಿ ಹೋಗುವವರಿಗೆ ಸೊಂಟ ನೋವು, ಮಂಡಿ ನೋವು, ಜಾಯಿಂಟ್ ನೋವು, ಈ ಥರ ಸಮಸ್ಯೆಗಳು ಬರುತ್ತೆ. ಈ ಥರ ಒಬ್ಬೊಬ್ಬರಿಗೂ ಒಂದೊಂದು ಅವರವರ ಕೆಲಸ, ಅವರವರ ವಾತಾವರಣ ಇದನ್ನು ನೋಡಿಕೊಂಡು ಒಂದೊಂದು ಟೈಪು ಸಮಸ್ಯೆಗಳು.
ಹ್ಮ್ ಹ್ಮ್
ಇದನ್ನೆಲ್ಲ ನಾವು ಸಾಮಾನ್ಯವಾಗಿ ಲೈಫ್ ಸ್ಟೈಲ್ ಹೆಲ್ತ್ ಇಶ್ಯೂಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಇದಕ್ಕೆಲ್ಲ ಒಳ್ಳೆಯದು ಆಯುರ್ವೇದ. ಇದರಲ್ಲಿ ಆಯುರ್ವೇದದಲ್ಲಿ ಇದಕ್ಕೆಲ್ಲ ಇರುವಂಥ ಟ್ರೀಟ್ಮೆಂಟ್ಗಳಿಗಿದೆ, ಅದು ಸಕ್ಸಸ್ ರೇಟ್ ಜಾಸ್ತಿ ಬರುತ್ತೆ.
ಆ ಫೀಲ್ಡವರೆಲ್ಲ ಎಲ್ಲ ಕೆಟಗರಿಯವರು ಬೆಂಗಳೂರಲ್ಲಿ ಜಾಸ್ತಿ ಇರ್ತಾರೆ ಅಂತ ಹೇಳಿ ಇದನ್ನ ಚೂಸ್ ಮಾಡಿದ್ರು. ಎಷ್ಟು ವರ್ಷ ಆಯಿತು ಸರ್ ತಕ್ಷಣ?
ಹತ್ತು ಹತ್ತು ವರ್ಷ.
ಹತ್ತು ವರ್ಷ. ಹತ್ತು ವರ್ಷ ಒಂದು ಹಿಂದಕ್ಕೆ ತಿರುಗಿ ನೋಡಿದಾಗ ಸ್ಟಾರ್ಟಿಂಗು ಇಲ್ಲಿ ಒಂದು ಬಿಲ್ಡಿಂಗ್ ತಗೊಳ್ಳೋದಾಗಿರ್ಬೋದು.
ಸ್ಟಾರ್ಟಿಂಗ್ ಒಂದು ಸಣ್ಣ ಕ್ಲಿನಿಕ್ ಇತ್ತು, ತಕ್ಷಣ ಕ್ಲಿನಿಕ್ ಅಂತ ಇತ್ತು.
ಓಕೆ.
ಅದು ಕ್ಲಿನಿಕ್ಕಿಂದ ಮೂರು ವರ್ಷ ನಂತರ ನಾವು ಹಾಸ್ಪಿಟಲ್ ಮಾಡಿರೋದು.
ಹಾಂ. ಓಕೆ, ಹೆಂಗೆ ಸರ್ ಯೂಸ್ ಬಂಡವಾಳ ಎಲ್ಲ ಒಂದು?
ಬಂಡವಾಳ ಎಲ್ಲ ಏನಿಲ್ಲ, ಬಂಡವಾಳ ಅಂದರೆ ಎಲ್ಲ ಬ್ಯಾಂಕ್ ಲೋನು, ಇದು ಎಮ್ ಎಸ್ ಎಮ್ ಇ ಅಂತ ಹೇಳಿ ಎಲ್ಲ ಲೋನ್ ಕೊಟ್ಟಿದ್ದಾರೆ.
ಓಕೆ.
ನಾವೀಗ ಇರುವಂಥ ಈ ಹಾಸ್ಪಿಟಲ್ ಏನಿದೆ ಇದು ನೈನ್ ತೌಸಂಡ್ ಸ್ಕ್ವೇರ್ ಫೀಟ್ ಬಿಲ್ಡಿಂಗಲ್ಲಿ ಇರುವಂಥದ್ದು.
ಹ್ಮ್.
ಇದು ನಾವು ಟೂ ತೌಸಂಡ್ ಏಯ್ಟೀನಲ್ಲಿ ನಾವು ಇಲ್ಲಿ ಬಂದ್ವಿ, ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾವು ಇದನ್ನು ನಾವು ಪರ್ಚೇಸ್ ಮಾಡಿದ್ದೀವಿ.
ಓಕೆ.
ಅದೆಲ್ಲ ಬ್ಯಾಂಕ್ ಲೋನಿಂದಲೇ ನಾವು ಮಾಡಿರೋದು.
ಇರಬೇಕು ಸರ್, ಲೋನ್ ಜೊತೆಗೆ ನಮ್ಮ ಕನಸುಗಳಿದ್ದಾಗಲೇ ಮಾತ್ರ, ಕನಸುಗಳು ದೊಡ್ಡದಾಗಿರಬೇಕು. ಯಾಕೆಂತ ಹೇಳಿದರೆ ಇವಾಗ ಆಶಾ ಕಿರಣ್ ಸರ್ ಈ ಮಟ್ಟಕ್ಕಿದ್ದಾರೆ ಅಂತ ಹೇಳಿದರೆ ಹಿಂದಿನ ಎಷ್ಟು ಸ್ಟ್ರಗಲ್ ಪಟ್ಟಿದ್ದೀರಾ ನೀವು, ಅದನ್ನು ನಿಮಗೆ ಗೊತ್ತಿರುತ್ತೆ. ಒಂದು ಕ್ಲಿನಿಕ್ ಸ್ಟಾರ್ಟ್ ಮಾಡಬೇಕು ಬೆಂಗಳೂರಲ್ಲ ಅಂತ ಹೇಳಿದ್ರು ಕೂಡ ಮಂಗಳೂರಲ್ಲಿ ಇದ್ದಂಥ ಹುಡುಗನಿಗೆ ಒಂದು ಬಹುದೊಡ್ಡ ಕನಸು. ಆ ಕನಸು ಇವಾಗ ಒಂದು ಕ್ಲಿನಿಕ್ಕಿಂತ ಹೋಗಿ ಒಂದಿಷ್ಟು ದೊಡ್ಡ ಹಾಸ್ಪಿಟಲ್, ಅದು ಹಾಟ್ಸ್ಪಾಟಲ್ಲಿ ಇದೆ ಅಂತ ಹೇಳಿದಾಗ ನಿಮ್ಮ ಶ್ರಮ, ನಿಮ್ಮ ಜರ್ನಿ ಎಲ್ಲನೂ ಕೂಡ ಸಾಕಾರ ಆಗಿದೆ ಸರ್.
ಅದರಲ್ಲಿ ಡಾಕ್ಟರ್ ಮಾನಸ ಭಟ್ ಅಂತ ನನ್ನ ಮಿಸಸ್ಸು, ಅವರದ್ದು ತ್ಯಾಗ, ಡೆಡಿಕೇಶನು ಇದರಿಂದ ನನ್ನಿಂದ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಒಂದು ಸಿಸ್ಟಮ್, ಹೊಸ ಸಿಸ್ಟಮ್ ನಾವು ತಂದಾಗ ಜನರು ಅದನ್ನು ನಂಬುವುದಿಲ್ಲ. ಈಗ ನಾವು ನಾವು ಈ ಥರ ಮಾಡಿ ನಿಮಗೆ ಕೊಡ್ತೀವಿ, ನೀವು ನಿಮಗೆ ಬೇಗ ಗುಣ ಆಗುತ್ತೆ ಅನ್ನುವಾಗ ಕೆಲವರು ಜನ ನಂಬುವುದಿಲ್ಲ. ಆಯುರ್ವೇದ ಅಂದರೆ ಅಷ್ಟು ಬೇಗ ಗುಣ ಆಗಲ್ಲ ಅಂತಲೇ ರೂಢ ಮೂಲವಾಗಿ ನಮ್ ನಂಬಿಕೆ, ತಪ್ಪು ನಂಬಿಕೆ ಬಂದು ಹೋಗಿದೆ ಜನರಲ್ಲಿ. ಸೊ ಇವಾಗ ಇಲ್ಲಿ ಬಂದವರಿಗೆ ಯಾರಿಗೂ ಅದಿಲ್ಲ,
ಇವಾಗಲೂ ಅದೇ ರೀತಿ ಇದೆ, ಹೊರಗಡೆ ಇರೋರ್ಗಿದೆ.
ಇರುತ್ತೆ. ಬಟ್ ಇವಾಗ ಎಷ್ಟೋ ಜನ ಇಲ್ಲಿ ಬಂದು ಸಕ್ಸಸ್ ಆದಮೇಲೆ ಅವರು ಬೇರೆಯವರಿಗೆ ಹೇಳ್ತಾರಲ್ವಾ, ಅವರು ಇಲ್ಲಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಅವರಿಗೆಲ್ಲ ಅದು ಕನ್ವಿನ್ಸ್ ಆಗಿದೆ, ಇಲ್ಲಿ ಬಂದರೆ ಬೇಗ ಗುಣ ಆಗುತ್ತೆ ಅನ್ನೋದು ಅವರಿಗೆ ಇದಾಗಿದೆ.
ಹ್ಮ್ ಹ್ಮ್
ಇಲ್ಲಿ ನಾವು ಈಗ ಮೊನ್ನೆ ಒಂದು ಅಕ್ಟೋಬರಲ್ಲಿ ಒಬ್ಬರು ಯುವಕ ಶುಗರ್ ಜಾಸ್ತಿ ಆಗಿಬಿಟ್ಟು ಅವರನ್ನು ಸ್ಟ್ರೆಚ್ಚರಲ್ಲಿ ಕರ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಅವರು ಬರುವಾಗಲೇ ಹೇಳಿರೋದು, ಸರ್ ನೀವು ಇಲ್ಲಿ ಬಂದರೆ ಸ್ಟ್ರೆಚ್ಚರಲ್ಲಿ ಬರುವವರನ್ನು ವಾಕಿಂಗ್ ಮಾಡಿ ಕಳಿಸ್ತೀರಂತೆ, ಆ ನಂಬಿಕೆಯಿಂದ ನಾವು ಬಂದಿದ್ದೀವಿ ಅಂತ. ನಾನು ಹೇಳಿದೆ, ನಿಮ್ಮ ನಂಬಿಕೆ ನಿಮ್ಗೆ ಕಾಪಾಡಲಿ, ನಮ್ಮ ಸೇವೆ ಅಂತೂ ನಾವು ಮಾಡಿಯೇ ಮಾಡ್ತೀವಿ ಅಂತ ಹೇಳಿದ ಹಾಗೆ ಅವರು ನಂಬಿದರು, ಅವರ ಬೈಸ್ಟ್ಯಾಂಡರು ನಂಬಿದರು.
ಓಕೆ. ಹ್ಮ್. ಓಕೆ. ಹ್ಮ್.
ನಾವು ಕರೆಕ್ಟಾದ ಟ್ರೀಟ್ಮೆಂಟ್ ಕೊಟ್ವಿ.
ಲಾಸ್ಟ್ ವೀಕು ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ.
ಓಕೆ.
ಒಬ್ಬರ ಸಹಾಯದಿಂದ ಈಗ ವಾಕ್ ಮಾಡ್ತಾರೆ ಅವರು.
ವಾವ್, ಇದಲ್ವಾ ಸರ್, ಅದಕ್ಕೇನೆ ಡಾಕ್ಟ್ರ್ ಬಗ್ಗೆನೇ ಒಂದು ಶ್ಲೋಕ ಇದೆಯಲ್ಲ, ಹೇಳಿ ನೀವೇನೆ ಅದನ್ನ.
ಅದು ವೈದ್ಯೋ ನಾರಾಯಣೋ ಹರಿಹಿ ಅಂತಲ್ಲ ನಾವು ಅದನ್ನು ಹೇಳುವಾಗಿಲ್ಲ, ಯಾಕೆಂದರೆ
ಹಾಂ, ಇಲ್ಲ ಸರ್, ನೀವೇನೆ, ಯಾಕೆ ಅಂತ ಹೇಳಿದರೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರೆ. ಎಷ್ಟೋ ಮಲ್ಟಿ ಸ್ಪೆಷಾಲಿಟೀಸ್ ಹಾಸ್ಪಿಟಲ್ ಹೊರಗಡೆ ಇದ್ದಾವೆ, ಅಲ್ಲಿಗೆ ಹೋಗ್ದಲ್ಲೇ ನಿಮ್ಮನ್ನೇ ಚೂಸ್ ಮಾಡ್ಕೊ ಬಂದಿದ್ದಾರೆ ಅಂತ ಹೇಳಿದ್ರೆ ನಂಬಿಕೆ ಅನ್ನೋದು ಒಂದು ಫಿಫ್ಟಿ ಪರ್ಸೆಂಟ್ ಆದರೆ ನಿಮ್ಮ ಟ್ರೀಟ್ಮೆಂಟ್ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಇದ್ದೇ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅವ್ರ ನಂಬಿಕೆನೂ ಮತ್ತು ಟ್ರೀಟ್ಮೆಂಟ್ ಎರಡೂ ಸೇರಿ ರಿಸಲ್ಟ್ ಕೊಡೋದಿದೆಯಲ್ಲ ಹಂಡ್ರೆಡ್ ಪರ್ಸೆಂಟ್, ಅದು ನಿಮ್ಮಿಂದ ಮಾತ್ರ ಸಾಧ್ಯ.
Thank you.
ಎಷ್ಟು ಫ್ಲೋರ್ ಇದೆ ಇದು ಇವಾಗ?
ಇದು ಗ್ರೌಂಡು ಮತ್ತು ಫಸ್ಟು ಸೆಕೆಂಡ್ ಫ್ಲೋರ್ ಇದೆ, ಆ ಥರ ಇರೋದು.
ಓಕೆ, ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ.
ಫಸ್ಟ್ ಫ್ಲೋರಿಗೆ ಹೋಗ್ಬೋದು.
ಬನ್ನಿ. ಇವಾಗ ನೀವು ಇಷ್ಟು ದೊಡ್ಡ ಹಾಸ್ಪಿಟಲ್ ಎಲ್ಲ ಕಟ್ಟಿದ್ದೀರಲ್ಲ ಸರ್, ನಿಮ್ಮ ತಂದೆ ತಾಯಿಯವರು ಖುಷಿ ಪಟ್ಟಿದ್ದಾರಾ, ಹೇಗೆ ಏನು?
ಖಂಡಿತವಾಗಿ ನಮ್ಮ ತಾಯಿಯವರಿಗೆ ತನ್ ತಂದೆಯಿಂದ ಇವರು ಸ್ಟಾರ್ಟ್ ನಮ್ಮ ಸ್ಟಾರ್ಟ್ ಮಾಡೋದ್ರಿಂದ ಮುಂಚೆನೇ ಅವರು ತೀರ್ಕೊಂಡ್ರು ಎರಡು ಸಾವಿರದ ಹನ್ನೆರಡರಲ್ಲಿ.
ಹ್ಞೂ. ಓಕೆ.
ಮತ್ತು ನನ್ನ ಅಮ್ಮ ನಮ್ಮ ಜೊತೆ ಇದ್ದಾರೆ, ಅವರು ಹಾಗೆ.
ಓಕೆ.
ಮತ್ತು ಇದರಲ್ಲಿ ಏನಂದರೆ ಎಷ್ಟೋ ಜನ ಸಹಕಾರ ಮಾಡಿದ್ದಾರೆ ನಮಗೆ ಈ ಒಂದು ಸಂಸ್ಥೆಯನ್ನು ಮಾಡೋದಕ್ಕೆ, ಎಷ್ಟೋ ಜನ ನಮಗೆ ಸಹಕಾರ ಮಾಡಿದ್ದಾರೆ.
ಹಾಂ. ಹ್ಞೂ. ಹ್ಞೂ.
ಮುಖ್ಯವಾಗಿ ಪೇಷಂಟ್ಗಳು, ಅದನ್ನು ನಾವು ಹೇಳಲೇಬೇಕು. ನಮ್ಮದು ಫೆಸಿಲಿಟಿ ಎಷ್ಟು ಕಡಿಮೆ ಇದ್ದರೂ ಕೂಡ ಅವರು ಅದನ್ನೆಲ್ಲ ಸಹಿಸಿಕೊಂಡು ಅವರು ನಮ್ಮ ಜೊತೆ ಅವರು ಟ್ರೀಟ್ಮೆಂಟ್ ಮಾಡಿ ಅವರು ಸಕ್ಸಸ್ ಮಾಡಿದ್ದಾರೆ ಅಂದರೆ ನೈಂಟಿ ಪರ್ಸೆಂಟೇಜು ಇದರದ್ದು thanks ನಾವು ಪೇಷಂಟ್ಗಳಿಗೆ ಹೇಳಬೇಕು.
ಹ್ಞೂ. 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 ಸರ್, ಜಾಗ ಕಡಿಮೆ ಇದೆ ಸರ್, ಕೊಡುವಂಥ ಚಿಕಿತ್ಸೆ ದೊಡ್ಡದಾಗಿದ್ರೆ ಸಾಕು, ಜಾಗದ್ದೇನು ಮ್ಯಾಟ್ರ್ ಆಗಲ್ಲ. ಎಷ್ಟು ದೊಡ್ಡ ಹಾಸ್ಪಿಟಲ್ ಇದೆ, ಈ ಕಡಿಮೆ ಅಂತ ಹೇಳ್ತಾ ಇದ್ದೀರಲ್ಲ ಸರ್.
ಫೆಸಿಲಿಟಿ ಎಷ್ಟು ಜಾಸ್ತಿ ನಾವು ಕೊಡಬೇಕು ಅನ್ನೋದು ನಮ್ಮ ಒಂದು ಇದು.
ಹೌದು.
ಯಾಕೆಂದರೆ ಟ್ರೀಟ್ಮೆಂಟ್ ಅಂತ ಹೇಳುವಾಗ ಅವರಿಗೆ ಎಕ್ಸ್ಪೀರಿಯೆನ್ಸು ಚೆನ್ನಾಗಿರಬೇಕು.
ಹ್ಞೂ ಹ್ಞೂ.
ಪೇಷಂಟ್ ಒಬ್ಬರು ಇಲ್ಲಿ ಬಂದಿದ್ದಾರೆ ಅಂದರೆ ಅವರಿಗೆ ಆಹಾರ ಕರೆಕ್ಟಾಗಿರಬೇಕು, ಅವರಿಗೆ ಪಂಚಕರ್ಮ ಟ್ರೀಟ್ಮೆಂಟ್ಗಳು ಕರೆಕ್ಟಾಗಿ ಹೋಗಬೇಕು ಟೈಮಿನ ಟೈಮಿಗೆ.
ಹ್ಞೂ. ಹ್ಞೂ.
ಅವರನ್ನು ನಾವು ದಿನ ದಿನ ಅವ್ರ ಹತ್ರ ಮಾತಾಡಿ ಅವರ ಸಕ್ಸಸ್ಸನ್ನು ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ.
ಇದರಲ್ಲಿ ಲೋಪದೋಷಗಳು ಬಂದೇ ಬರುತ್ತೆ. ಬಟ್ ನಮ್ಮ ಗುರಿ ಏನಂದರೆ ನಾವು ಇನ್ನೂ ಮುಂದೆ ನಮ್ಮ ಸ್ಟ್ಯಾಂಡರ್ಡ್ಸ್ ಹೆಚ್ಚು ಹೆಚ್ಚು ಮಾಡ್ತಾ ಹೋಗಬೇಕು ಅನ್ನೋದು ನಮ್ಮ ಒಂದು ಗುರಿ.
ನಿಮ್ಮ ಜರ್ನಿ ಬಗ್ಗೆ ಕೇಳೋಣ. ಅಬ್ದುಲ್ ಕಲಾಂ ಜೊತೆ ವರ್ಕ್ ಮಾಡಿದ್ದು ಹೇಗೆ?
ಅಬ್ದುಲ್ ಕಲಾಮನವರ ಟೀಮಲ್ಲಿ ನಾನಿದ್ದೆ.
ಓಕೆ.
ಅವರ ವಿಷನ್ ಏನಿತ್ತು ಅಂದರೆ ಭಾರತದಲ್ಲಿ ಇರುವ ಒಂದೊಂದು ಕಾಯಿಲೆಗಳಿಗೂ ಒಂದೊಂದು ಕಾಯಿಲೆಗಳು ಏನು ಯಾವುದೆಲ್ಲ ಕಾಯಿಲೆಗಳಿಗೆ ಇನ್ನೂ ಟ್ರೀಟ್ಮೆಂಟ್ ಬಂದಿಲ್ವೋ ಅದನ್ನೆಲ್ಲ ಮೆಡಿಸಿನ್ ಡೆವಲಪ್ ಮಾಡಬೇಕು, ಅದಕ್ಕೆಲ್ಲ ಟ್ರೀಟ್ಮೆಂಟ್ಗಳು ಡೆವಲಪ್ ಮಾಡಬೇಕು ಅನ್ನೋದು ಅವರದ್ದು ಒಂದು ಕನಸು.
ಹ್ಞೂ. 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 ಓಕೆ.
ಅವರು ಎಲ್ಲರನ್ನೂ ಮೋಟಿವೇಟ್ ಮಾಡಿದ್ದಾರೆ, ನಿಮಗೂ ಗೊತ್ತಿರಬೇಕು. ಮಕ್ ಶಾಲೆ ಮಕ್ಕಳಿಂದ ಶುರು ಮಾಡಿ ಪಾರ್ಲಿಮೆಂಟ್ವರೆಗೂ ಎಲ್ಲರನ್ನೂ ಅವರು ಮೋಟಿವೇಟ್ ಮಾ ಇರುವ ಟೈಮಲ್ಲಿ.
ಹೌದು. ಎಂಥವ್ರಿಗೂ ಇಷ್ಟ ಆಗಂತ ಒಬ್ಬ ರಾಜಕೀಯ ವ್ಯಕ್ತಿ ಅಂತ ಹೇಳಿದ್ರೆ ಅಬ್ದುಲ್ ಕಲಾಂ.
ಹೌದು ಹೌದು ಹೌದು. ಸೊ ಅವರು ಸೈಂಟಿಸ್ಟು ಆಗಿಬಿಟ್ಟು ಪ್ರೆಸಿಡೆಂಟ್ ಆಗಿರುವವರು.
ಹಾಂ ಹಾಂ.
ಸೊ ನಮಗೆಲ್ಲ ಅವರೊಂದು ಮೋಟಿವೇಶನ್.
ಅವ್ರ ಟೀಮಲ್ಲಿ ಹೇಗಿತ್ತು ಕೆಲಸ ಸರ್?
ಸೊ
ನೀವು ಬೇಸಿಕಲಿ ಸೈಂಟಿಸ್ಟ್ ಆಗಿರೋದ್ರಿಂದ.
ಅವರು ಹೌದು, ಅವರು ಪ್ರೆಸಿಡೆಂಟ್ ಆಗಿರುವ ಟೈಮಲ್ಲಿ ಅವರ ಅಂಡರಲ್ಲಿ ಮುಂಚೆ first D R D O ಇತ್ತು. ಸೊ ಅದರಲ್ಲಿ ಒಂದು ಪ್ರಾಜೆಕ್ಟಲ್ಲಿ ನಾನೊಂದು ಸಣ್ಣ ಒಂದು ರಿಸರ್ಚರ್ ಆಗಿ ನಾನು ವರ್ಕ್ ಮಾಡಿರೋದು.
ಹ್ಮ್ ಹ್ಮ್.
ಬಟ್ ಆದರೂ ಕೂಡ ಅವರು ಒಬ್ಬೊಬ್ಬರಿಗೂ ಇಂಡಿವಿಜುವಲ್ ಕೇರ್ ಕೊಟ್ಟು ಅವರು ಮಾಡ್ತಾರೆ.
ಹ್ಮ್.
ಅವರು ಒಂದೊಂದು ಪ್ರಾಜೆಕ್ಟನ್ನು ಅವರು ಕೇಳಿ ಇದು ಮಾಡುವಂಥ ಒಂದು ಇದು ಅವರಿಗಿತ್ತು.
ಹ್ಮ್.
ಸೊ ನಮ್ದು ಏನಂದರೆ ಈ ಕಾರ್ಗಿಲ್ ಮುಂತಾದ ಹೈ ಆಲ್ಟಿಟ್ಯೂಡ್ ಅಂದರೆ ಹಿಮಾಲಯದಲ್ಲಿ ವರ್ಕ್ ಮಾಡುವ ಸೈನಿಕರಿಗೆ ಎದೆಯಲ್ಲಿ ನೀರು ತುಂಬುವಂಥ ಒಂದು ಒಂದು ಸಮಸ್ಯೆ ಬರುತ್ತೆ, ಹೈ ಆಲ್ಟಿಟ್ಯೂಡ್ ಪಲ್ಮೊನರಿ ಎಡಿಮಾ ಅಂತ ಕರಿತೀವಿ.
ಹ್ಮ್. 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 ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಈ ಪಲ್ಮೊನರಿ ಎಡಿಮಾಕ್ಕೆ ನಾವು ಮದ್ದಿನ ಅಂಶ ಇರುವಂಥ ಒಂದು ಟೊಮ್ಯಾಟೊವನ್ನು ಡೆವಲಪ್ ಮಾಡುವಂಥ ಒಂದು ಪ್ರಾಜೆಕ್ಟಲ್ಲಿ ನಾನಿದ್ದೆ.
ಓಕೆ.
ಸೊ ಅದು ಒಂದು ಆರು ವರ್ಷದ ಪ್ರಾಜೆಕ್ಟ್ ಆಗಿತ್ತು.
ಟೊಮ್ಯಾಟೊ ಅಂದ್ರೆ ನಾವು ತಿಂತೀವಲ್ಲ ಆ ಟೊಮ್ಯಾಟೊನಾ?
ಹೌದು ಹೌದು. ಆ ಟೊಮೆಟೊದಲ್ಲಿ ಕೆಲವು ವಿಟಮಿನ್ ಇ ಅಂತ ಹೇಳುವಂಥ ಮದ್ದಿನ ಅಂಶ ಜಾಸ್ತಿ ಮಾಡಿ ಕೊಡುವುದು. ಸೊ ಆ ಥರ ಮಾಡುವಂಥ ಸಂಶೋಧನೆಗಳನ್ನು ಮಾಡ್ತಾ ಇದ್ದಾಗ ಅದರ ಜೊತೆಗೆ ನಾವು ತುಂಬ ಸ್ಟಡಿ ಮಾಡಬೇಕಾಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್.
ಆವಾಗ ಆಯುರ್ವೇದವನ್ನು ನಾವು ಸ್ಟಡಿ ಮಾಡಿದ್ದೀವಿ, ಬೇರೆ ಬೇರೆ ಸಿಸ್ಟಮ್ಸ್ ಆಫ್ ಮೆಡಿಸಿನ್ಸನ್ನು ಸ್ಟಡಿ ಮಾಡಿದ್ದೀವಿ.
ಹ್ಮ್ ಹ್ಮ್.
ಮಾಡಿ ಅದನ್ನೆಲ್ಲ ಯಾವ ಥರ ಇವರಿಗೆ ಪ್ರಯೋಜನಕರವಾಗುವ ಮೆಡಿಸಿನ್ಸನ್ನು ಡೆವಲಪ್ ಮಾಡಬಹುದು ಅಂತ.
ಹ್ಮ್ ಹ್ಮ್.
ಆವಾಗ ನಮ್ಗೆ ಗೊತ್ತಾಗಿರೋದೇನೆಂದರೆ ಆಯುರ್ವೇದ ಇದು ನಮ್ಮ ಭಾರತದಲ್ಲಿ ಎಷ್ಟೋ ಕಾಯಿಲೆಗಳು ಇವಾಗ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಸಕ್ಕರೆ ಕಾಯಿಲೆ. ಈ ಸಕ್ಕರೆ ಕಾಯಿಲೆ ಅಂತ ಹೇಳೋದು ಪ್ರತಿ ಆರು ಜನರಲ್ಲಿ ಒಂದು ಜನರಲ್ಲಿ ಸಕ್ಕರೆ ಕಾಯಿಲೆ ಇದೆ ಅಂತ.
ಹ್ಮ್.
ಇನ್ನು ಅದು ಮುಂದೆ ಮುಂದೆ ಹೋದ ಹಾಗೆ ಇಬ್ಬರಲ್ಲಿ ಒಬ್ಬರು, ಈಗ ನಾವು ಇಬ್ಬರು ಮೀಟ್ ಆಗಿದ್ದೀವಿ ಅಂದರೆ ನಮ್ಮ ಇಬ್ಬರಲ್ಲಿ ಒಬ್ಬರಿಗೆ ಇದ್ದೇ ಇರುತ್ತೆ ಅಂತ ಪರಿಸ್ಥಿತಿ ಬಂದು ಬರುತ್ತೆ ಮುಂಚೆ, ನೆಕ್ಸ್ಟು ಫ್ಯೂಚರಲ್ಲಿ ಹಾಂ ಪರಿಸ್ಥಿತಿ ಇದೆ.
ಫ್ಯೂಚರಲ್ಲಿ ಆಲ್ರೆಡಿ ಇವಾಗ ಅದೇ ರೀತಿ ಪರಿಸ್ಥಿತಿ ಇದೆ.
ಸೊ ಇದು ಯಾಕೆ ಈ ಥರ ಆಗ್ತಾ ಇದೆ? ಈ ನಾವು ಇಷ್ಟೊಂದು ಸೈನ್ಸ್ ಡೆವಲಪ್ ಆಗಿದೆ, ಇದೆಲ್ಲ ಆಗಿದೆ, ಬಟ್ ಯಾವ ಥರ ಕಾಯಿಲೆಗಳು ಅದೇ ಥರ ಡೆವಲಪ್ ಆಗಿ ಹೋಗುತ್ತಲ್ವ? ಈಗ ನೋಡಿ, ತಾಲೂಕು ಲೆವೆಲಲ್ಲಿ ಡಯಾಲಿಸಿಸ್ ಸೆಂಟರ್ಸು ಗೌರ್ಮೆಂಟ್ ಓಪನ್ ಮಾಡಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಇವಾಗಲೇ ತುಂಬ ಕಡೆ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲೆಲ್ಲ ಈ ಕಿಡ್ನಿ ಸಮಸ್ಯೆ ಇರುವವರು ಇದ್ದಾರೆ ಅಂತ ಅರ್ಥ. ಈಗ ನಮ್ಗೆ ಇಲ್ಲಿಂದ ನೋಡಿದರೆ ಕೋಲಾರ ಕಡೆಯಿಂದೆಲ್ಲ ತುಂಬ ಜನ ಬರ್ತಾರೆ ಕಿಡ್ನಿ ಸಮಸ್ಯೆ ಇರುವವರು. ಯಾಕೆಂದರೆ ಅಲ್ಲಿ ನೀರಿನ ಕ್ವಾಲಿಟಿ ಸರಿ ಇರಲ್ಲ, ನೀರು ಕ್ವಾಲಿಟಿ ಸರಿ ಇರಲ್ಲ ಅಂದರೆ ಅದು ಅದು ಕಿಡ್ನಿಗೆ ಅದು ಸಮಸ್ಯೆ ಆಗುತ್ತೆ. ಸೊ ಎಲ್ಲರಿಗೂ ಡಯಾಲಿಸಿಸ್ ಮಾಡೋದು ಕಷ್ಟ.
ಹ್ಮ್.
ಕೀಮೋಥೆರಪಿ, ಈಗ ಕ್ಯಾನ್ಸರ್ ಪೇಷಂಟ್ಗಳಾದರೆ ಕೀಮೋಥೆರಪಿ ಇದೆ, ಅದು ಒಳ್ಳೆಯದೇ, ಅದನ್ನು ಮಾಡೋದು ಕಷ್ಟ ಇರುವಂಥ ವಿಷಯ.
ಹ್ಮ್.
ಸೊ ಅದಕ್ಕೆಲ್ಲ ಆ ನಾವು ಬೇರೆ ಏನೋ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಮಾಡಿ, ಇಲ್ಲ ಆಯುರ್ವೇದ ಮದ್ದುಗಳನ್ನು ತಗೊಂಡು ನಮಗೆ ಎಷ್ಟರ ಮಟ್ಟಕ್ಕೆ ನಮಗೆ ಅದನ್ನು ಗುಣ ಮಾಡಲಿಕ್ಕಾಗುತ್ತೆ ಅಂದರೂ ಕೂಡ ಅದು ಒಳ್ಳೆಯದು.
ಓಕೆ.
ಯಾಕೆಂದರೆ ಔಷಧಿ ನಾವು ಸೇವನೆ ಮಾಡ್ತಾ ಇದ್ದರೆ ಸಾಕು.
ಹ್ಮ್ ಹ್ಮ್.
ಸೊ ಯುಕ್ತಾಹಾರ ವಿಹಾರಸ್ಯ ಅಂತ ಒಂದು ರೂಲ್ ಇದೆ.
ಹ್ಮ್ ಹ್ಮ್.
ನಮ್ಮ ಲೈಫ್ ಸ್ಟೈಲ್ ನಾವು ಕರೆಕ್ಟಾಗಿ ಇಟ್ಕೊಂಡಿದ್ರೆ ಫಿಫ್ಟಿ ಪರ್ಸೆಂಟೇಜು ಕಾಯಿಲೆಗಳು ಬರಲ್ಲ, ಬಂದದು ಹೋಗುತ್ತೆ, ವಾಪಸ್ ಪೂರ್ವ ಇದಕ್ಕೆ ಹೋಗುತ್ತೆ ಅಂತ.
ಓಕೆ. ಹ್ಮ್ ಹ್ಮ್.
ಸೊ ಅದನ್ನೆಲ್ಲ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡಲಿ ಟ್ರೈ ಮಾಡ್ತೀವಿ.
ಓಕೆ, ಇಲ್ಲಿ ಏನೆಲ್ಲ ಚಿಕಿತ್ಸೆ ಇದೆ ಸರ್ ಈ ಫ್ಲೋರಲ್ಲಿ?
ಇಲ್ಲಿ ನಾವು ಪಂಚಕರ್ಮ ಚಿಕಿತ್ಸೆ ಅಂತ ನೀವು ಕೇಳಿರಬೇಕು. ಸೊ ಇದು ಪಂಚಕರ್ಮ ಥೆರಪಿ ರೂಮ್ ಅಂತ ಹೇಳ್ತೀವಿ.
ಹಾಂ ಹಾಂ.
ಇದು ತೈಲ ದ್ರೋಣಿ ಅಂತ ಹೇಳುವಂಥ ಒಂದು ಇದು ವಸ್ತು.
ಓಕೆ.
ಅಂದರೆ ಇದರಲ್ಲಿ ಇದರಲ್ಲಿ ಮಲಗಿಸಿಬಿಟ್ಟು, ರೋಗಿಯನ್ನು ಮಲಗಿಸಿಬಿಟ್ಟು ನಾವು ಮೂವತ್ತೆರಡು ಥರದ ಚಿಕಿತ್ಸೆಗಳನ್ನು ಅವರವರಿಗೆ ಅವರಿಗೆ ಏನು ಬೇಕೋ ಅದನ್ನು ನಾವು ಕೊಡ್ತೀವಿ.
ಮೂವತ್ತೆರಡು ಥರ ಚಿಕಿತ್ಸೆ.
ಥರದ ಚಿಕಿತ್ಸೆ.
ನಾನು ಅನ್ಕೊಂಡಿದ್ದೆ ನಮಗೆ ಅರ್ಥ ಆಗಂಗೆ ಆಯಿಲ್ ಮಸಾಜ್, ಬಾಡಿ ರಿಲ್ಯಾಕ್ಸೇಷನ್ ಬೇಕು, ಪೈನ್ ಇರುತ್ತೆ ಅಂತ ಹೇಳಿದಾಗ ಆಯಿಲ್ ಮಸಾಜ್, ಅದರಲ್ಲೂ ಕೂಡ ತರ್ಟಿ ಟೂ ವೆರೈಟೀಸ್ ಮಾಡ್ತಾರೆ ಅಂತ ಹೇಳಿದ್ರೆ ಡಾಕ್ಟ್ರೇ ಹೇಳಬೇಕು.
ಹ್ಞೂ ಹೌದು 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 ಹೌದು. ಯಾಕಂದರೆ ಈಗ ಪ್ರಕೃತಿ ಅಂತ ಕೇಳಿರಬೇಕು. ಕ ಕಪ್ ವಾತ ಪಿತ್ತ ಕಫ ಅಂತ ಮೂರು ಥರ ಪ್ರಕೃತಿ ಮನುಷ್ಯರಿಗೆ. ಕೆಲವರು ಕಫ ಪ್ರಕೃತಿಯಲ್ಲಿ ಹುಟ್ಟಿರುತ್ತಾರೆ, ಕೆಲವರು ವಾತ ಪ್ರಕೃತಿಯಲ್ಲಿ ಹುಟ್ಟಿರ್ತಾರೆ, ಕೆಲವರು ಪಿತ್ತ ಪ್ರಕೃತಿಯಲ್ಲಿ ಹುಟ್ಟಿರುತ್ತಾರೆ.
ಹ್ಮ್ ಹ್ಮ್.
ಈಗ ನೀವು ನೋಡಿರಬೇಕು, ಕೆಲವರಿಗೆ ಉಪ್ಪು ಖಾರ ಎಲ್ಲ ತಿನ್ನುವ ಚಟ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಅವರಿಗೆ ಅದರದ್ದು ಸಮಸ್ಯೆ ಸಂಬಂಧಪಟ್ಟಂಥ ಗ್ಯಾಸ್ಟ್ರೈಟಿಸು, ಅಸಿಡಿಟಿ ಇತ್ಯಾದಿ, ಅಲ್ಸರು ಇತ್ಯಾದಿ ಸಮಸ್ಯೆಗಳು ಅವರಿಗೆ ಜಾಸ್ತಿ ಬರುತ್ತೆ.
ಹ್ಮ್.
ಇದರಿಂದ ಅವರಿಗೆ ಅಲರ್ಜಿ ಮತ್ತು ಹೇರ್ ಫಾಲು ಇದೆಲ್ಲ ಅವರಿಗೆ ಬರುತ್ತೆ. ಈ ಥರ ಇರುವವರಿಗೆ ವಮನ, ವಿರೇಚನ ಮುಂತಾದ ಚಿಕಿತ್ಸೆಗಳನ್ನು ಅವರಿಗೆ ಕೊಡ್ತೀವಿ.
ಹ್ಮ್ ಹ್ಮ್
ಇನ್ನು ಉದ್ವರ್ತನಂ ಕಪಹರಂ ಅಂತ ಇದೆ. ಕಫದೋಷ ಜಾಸ್ತಿ ಆದರೆ ಒಬಿಸಿಟಿ ಬರೋದು, ಬೊಜ್ಜು ಬರುವುದು, ಅದರಿಂದ ಮಂಡಿ ನೋವು ಬರೋದು, ಸೊಂಟ ನೋವು ಬರೋದು, ಇದರೆಲ್ಲ ಸಮಸ್ಯೆಗಳು ಬರುತ್ತೆ.
ಹ್ಮ್
ಸೊ ಆ ಥರ ಇರುವವರಿಗೆ ನಾವು ಪೌಡರ್ ಮಸಾಜ್ ಅಂದರೆ ಬೇರೆ ಬೇರೆ ಹರ್ಬ್ಸನ್ನು ಪೌಡರ್ ಮಾಡಿ ಆ ಪೌಡರಿಂದ ಅವರನ್ನು ಅವರಿಗೆ ಮಸಾಜ್ ಕೊಡ್ತೀವಿ.
ಹ್ಮ್ ಓಕೆ
ಈ ಥರ ಒಂದೊಂದು ಒಬ್ಬೊಬ್ಬರಿಗೆ ಯುಕ್ತವಾದಂಥ, ಈಗ ಇನ್ನು ಕೆಲವು ಜನರು ಈಗ ಖಿನ್ನತೆಗೆ ಒಳ ಆಗಿರ್ತಾರೆ.
ಓಕೆ
ಆ ಖಿನ್ನತೆಗೆ ಸಮಸ್ಯೆಗೆ ಬಂದವರಿಗೆ ಶಿರೋಧಾರ ಅಂತ ಹೇಳುವಂಥ ಒಂದು ಚಿಕಿತ್ಸೆಯನ್ನು ನೀಡ್ತೀವಿ.
ಓಕೆ
ಈ ಶಿರೋಧಾರದಲ್ಲೇ ವೆರೈಟಿಗಳಿದೆ, ಮತ್ತು ತೈಲಧಾರ, ಕ್ಷ ಕಷಾಯಧಾರ, ಬೇರೆ ಬೇರೆ ಕಷಾಯಗಳು ಇದರನ್ನೆಲ್ಲ ಬರುತ್ತೆ.
ಹ್ಮ್ ಓಕೆ.
ಸೊ ಈ ಥರ ಅದು ಹೋಗ್ತಾ ಬೇರೆ ಬೇರೆ ಕವರುಗಳಾಗಿ ಹೋಗುತ್ತೆ. ಇಲ್ಲಿ ಮತ್ತೆ ಆಹಾರದ ಇದಿದೆ, ಅಲ್ಲಿ ಫೆಸಿಲಿಟಿ ಕಿಚನ್ ಇದೆ. ಆ ಕಿಚನಲ್ಲಿ ಇದು ಡ ನಮಗೆ ಇಲ್ಲಿ ಇರುವಂಥ ಪೇಷಂಟ್ಗಳಿಗಿರುವಂಥ ಡಯಟ್ ಫುಡ್ಡು ಅಲ್ಲಿ ರೆಡಿ ಆಗುತ್ತೆ.